ಇಲ್ಲಿಯವರೆಗೆ ಒಂದು ಲೆಕ್ಕ, ಇಂದಿನಿಂದ ಹೊಸ ಲೆಕ್ಕ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷ ಮುಗಿದಿದೆ. ಇಂದಿನಿಂದ ಹಣಕಾಸು ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಶುರು. ಈ ವಿತ್ತೀಯ ಹೊಸ ವರ್ಷದಲ್ಲಿ ಜನಸಾಮಾನ್ಯರಿಗೆ ಏನೇನೆಲ್ಲ ದುಬಾರಿ ಆಗಲಿದೆ, ಏನೇನೆಲ್ಲ ಕೊಂಚ ಅಗ್ಗವಾಗಲಿದೆ, ಯಾವುದು ಖುಷಿ ತರಲಿಕ್ಕಿದೆ, ಯಾವುದು ಅಸಂತೋಷಕ್ಕೆ ಕಾರಣವಾಗಲಿದೆ, ಎಲ್ಲಾ ವಿಚಾರಗಳ ಕುರಿತು ಒಂದು ಸಣ್ಣ ಮಾಹಿತಿ ನಿಮಗಾಗಿ. ಹಾಲು ಮೊಸರು ದರ ನಾಲ್ಕು ರೂಪಾಯಿ ಏರಿಕೆ. ಇಂದಿನಿಂದ ಹಾಲು ಮೊಸರು ದರ ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿ ಹೆಚ್ಚಳವಾಗಲಿದೆ. ರಾಜ್ಯ ಸರ್ಕಾರ ಹಾಲು ಮೊಸರಿನ ಜೊತೆಗೆ ಹಾಲಿನ ಉಪ ಉತ್ಪನ್ನಗಳ ಬೆಲೆಗಳಲ್ಲೂ ಹೆಚ್ಚಳ ಮಾಡಿದ್ದು, ಮಸಾಲ ಮಜ್ಜಿಗೆ ಇನ್ನೂರು ಮಿಲಿಲೀಟರ್ ಪ್ಯಾಕೆಟ್ಗೆ ಒಂದು ರೂಪಾಯಿ ಜಾಸ್ತಿ ಆಗಲಿದೆ. ಇದು ಜನಸಾಮಾನ್ಯರಿಗೆ ಹೊರೆಯಾಗಲಿದೆ. ವಿದ್ಯುತ್ ದರ ಇಪ್ಪತ್ತಾರು ಪೈಸೆ ಹೆಚ್ಚಳ. ಇಂದಿನಿಂದ ವಿದ್ಯುತ್ ದರ ಕೂಡ ಹೆಚ್ಚಳವಾಗಲಿದ್ದು, ಪ್ರತಿ ಯೂನಿಟ್ಗೆ ಇಪ್ಪತ್ತಾರು ಪೈಸೆ ಹಾಗೂ ನಿಗದಿತ ಶುಲ್ಕ ಪ್ರತಿ ಕಿಲೋವ್ಯಾಟ್ಗೆ ಇಪ್ಪತ್ತೈದು ರೂಪಾಯಿ ಹೆಚ್ಚಳವಾಗಲಿದೆ. ವಾಣಿಜ್ಯ ಸಂಪರ್ಕದ ನಿಗದಿತ ಶುಲ್ಕ ಸಹ ಪ್ರತಿ ಕಿಲೋವ್ಯಾಟ್ಗೆ ಹತ್ತು ರೂಪಾಯಿ ಏರಿಕೆಯಾಗಲಿದೆ. ಆದರೆ ಕೈಗಾರಿಕೆ ಮತ್ತು ವಾಣಿಜ್ಯ ಸಂಪರ್ಕಗಳ ಪ್ರತಿ ಯೂನಿಟ್ನ ದರ ಅರವತ್ನಾಲ್ಕು ಪೈಸೆಯಿಂದ ಒಂದು ಪಾಯಿಂಟ್ ಏಳು ಐದುವರೆಗೆ ಕಡಿಮೆಯಾಗಲಿದೆ. ಇದು ಕೈಗಾರಿಕೋದ್ಯಮಿಗಳಿಗೆ ಮತ್ತು ವಾಣಿಜ್ಯ ವಹಿವಾಟು ನಡೆಸುವವರಿಗೆ ಕೊಂಚ ಸಮಾಧಾನವನ್ನು ತರಲಿದೆ. ಟೋಲ್ ಶುಲ್ಕ ಶೇಕಡ ಐದರಷ್ಟು ಹೆಚ್ಚಳ. ಇಂದಿನಿಂದ ಟೋಲ್ ಶುಲ್ಕ ಕೂಡ ಶೇಕಡ ಮೂರರಿಂದ ಐದರಷ್ಟು ಹೆಚ್ಚಳವಾಗಲಿದೆ. ರಾಜ್ಯದಲ್ಲಿರುವ ಮೈಸೂರು ಬೆಂಗಳೂರು ರಸ್ತೆ, ಬೆಂಗಳೂರು ತಿರುಪತಿ ರಸ್ತೆ, ಬೆಂಗಳೂರು ಹೈದರಾಬಾದ್ ರಸ್ತೆ, ಬೆಂಗಳೂರು ಮಂಗಳೂರು ರಸ್ತೆ, ಬೆಂಗಳೂರು ಹುಬ್ಬಳ್ಳಿ ಬೆಳಗಾವಿ ಸೇರಿ ಎಲ್ಲ ರಾಷ್ಟ್ರೀಯ ಹೆದ್ದಾರಿ ರಸ್ತೆಗಳ ಟೋಲ್ ದರ ಶೇಕಡ ಐದರಷ್ಟು ಏರಿಕೆಯಾಗಲಿದೆ. ಬೆಂಗಳೂರಿಗರು ಇವತ್ತಿನಿಂದ ಕಸಕ್ಕೂ ಕಟ್ಟಬೇಕಿದೆ ಶುಲ್ಕ. ಬಿಬಿಎಂಪಿಯು ತ್ಯಾಜ್ಯ ನಿರ್ವಹಣೆಗೆ ಸಂಬಂಧಿಸಿದಂತೆ ಈವರೆಗೆ ಆಸ್ತಿ ತೆರಿಗೆಯಲ್ಲಿ ಉಪಕರವಾಗಿ ಸಂಗ್ರಹ ಮಾಡುತ್ತಿತ್ತು. ಇನ್ನು ಮುಂದೆ ಘನತ್ಯಾಜ್ಯ ನಿರ್ವಹಣೆಗಾಗಿ ಪ್ರತ್ಯೇಕ ಶುಲ್ಕ ವಸೂಲಿಗೆ ಮುಂದಾಗಿದೆ. ಕಟ್ಟಡದ ವಿಸ್ತೀರ್ಣ ಆಧರಿಸಿ ಶುಲ್ಕ ನಿಗದಿ ಮಾಡಲಾಗಿದ್ದು, ಆರುನೂರು ಚದರ ಅಡಿ ಕಟ್ಟಡವಾಗಿದ್ದರೆ ಮಾಸಿಕ ಹತ್ತು ರೂಪಾಯಿ ಶುಲ್ಕವನ್ನ ಪಾವತಿಸಬೇಕಾಗುತ್ತದೆ. ಕಟ್ಟಡದ ವಿಸ್ತೀರ್ಣ ನಾಲ್ಕು ಸಾವಿರ ಚದರ ಅಡಿಗಿಂತ ಹೆಚ್ಚಿದ್ದರೆ ನಾಲ್ನೂರು ರೂಪಾಯಿ ಮಾಸಿಕ ಶುಲ್ಕವನ್ನ ನೀಡಬೇಕಿದೆ. ಕಾರು ವಾಣಿಜ್ಯ ವಾಹನವೂ ದುಬಾರಿ. ರಾಜ್ಯದಲ್ಲಿ ಇಂದಿನಿಂದ ಖರೀದಿಸುವ ಇಪ್ಪತ್ತೈದು ಲಕ್ಷ ಮೇಲಿನ ವಿದ್ಯುತ್ ಚಾಲಿತ ಕ್ಯಾಬ್ಗಳಿಗೆ ಶೇಕಡ ಹತ್ತರಷ್ಟು ತೆರಿಗೆ ವಿಧಿಸಲಾಗುತ್ತದೆ. ಹಾಗೆಯೇ ಹತ್ತು ಲಕ್ಷ ರೂಪಾಯಿವರೆಗಿನ ಕ್ಯಾಬ್ಗಳಿಗೂ ಶೇಕಡ ಐದರಷ್ಟು ತೆರಿಗೆ ಕಟ್ಟಬೇಕಾಗುತ್ತದೆ. ಇನ್ನು ಮಾರುತಿ, ಟಾಟಾ, ಹ್ಯುಂಡೈ, ಮಹೀಂದ್ರ ಸೇರಿದಂತೆ ವಿವಿಧ ಕಾರುಗಳ ದರ ಶೇಕಡ ನಾಲ್ಕರಷ್ಟು ಏರಿಕೆಯಾಗಲಿದೆ. ಇವಿಷ್ಟು ಜನಸಾಮಾನ್ಯರ ಮೇಲೆ ರಾಜ್ಯ ಸರ್ಕಾರದ ಕೊಡುಗೆ. ಆದರೆ ಕೇಂದ್ರ ಸರ್ಕಾರವು ಒಂದಷ್ಟು ಕೊಡುಗೆಗಳನ್ನ ಇಂದಿನಿಂದ ನೀಡಲಿದೆ. ಅದ್ಯಾವುದು ಅಂದ್ರೆ ಹನ್ನೆರಡು ಲಕ್ಷದವರೆಗೆ ಆದಾಯ ತೆರಿಗೆ ಇಲ್ಲ. ಈಗಾಗಲೇ ಕೇಂದ್ರ ಬಜೆಟ್ನಲ್ಲಿ ಘೋಷಣೆ ಮಾಡಿದಂತೆ ಹನ್ನೆರಡು ಲಕ್ಷದವರೆಗೆ ಆದಾಯ ತೆರಿಗೆ ವಿನಾಯಿತಿ ಈ ಹಣಕಾಸಿನ ವರ್ಷದಿಂದ ಶುರುವಾಗಲಿದೆ. ಇದು ಮಧ್ಯಮ ವರ್ಗ ಮತ್ತು ದುಡಿಯುವ ವರ್ಗಕ್ಕೆ ಸಿಹಿ ಸುದ್ದಿ ತಂದಿದೆ. ಟಿಡಿಎಸ್ ಮಿತಿ ಹೆಚ್ಚಳ ಶುಭ ಸುದ್ದಿ. ಹಲವು ವಿಭಾಗಗಳಲ್ಲಿ ಟಿಡಿಎಸ್ ಅಂದ್ರೆ ಆದಾಯದ ಮೂಲದಲ್ಲೇ ತೆರಿಗೆ ಕಡಿತದ ಮಿತಿಯಲ್ಲಿ ಏರಿಕೆ ಮಾಡಲಾಗಿದೆ. ಬ್ಯಾಂಕ್ಗಳಲ್ಲಿ ಫಿಕ್ಸ್ ಡೆಪಾಸಿಟ್ ಇಟ್ಟಿರುವ ಗ್ರಾಹಕರಿಗೆ ಇದು ರಿಲೀಫ್ ಕೊಡಲಿದೆ. ಹಿರಿಯ ನಾಗರಿಕರಿಗೆ ಬಡ್ಡಿ ಆದಾಯದ ಮೇಲಿನ ಟಿಡಿಎಸ್ ಮಿತಿಯನ್ನು ಒಂದು ಲಕ್ಷ ರೂಪಾಯಿಗೆ ಏರಿಕೆ ಮಾಡಲಾಗಿದೆ.
ಹೀಗೆ ಇಲ್ಲಿಯವರೆಗೆ ಒಂದು ಲೆಕ್ಕವಾದ್ರೆ ಈ ಹಣಕಾಸಿನ ವರ್ಷದಿಂದ ಬೇರೆಯದೇ ಲೆಕ್ಕ ಶುರುವಾಗಲಿದೆ. ಮೊನ್ನೆಯಷ್ಟೇ ಯುಗಾದಿ ಹಬ್ಬ ಮುಗಿದಿದೆ. ಕರ್ನಾಟಕದ ಜನತೆಗೆ ಈ ಬಾರಿ ರಾಜ್ಯ ಸರ್ಕಾರ ಬೆಲ್ಲಕ್ಕಿಂತ ಬೇವನ್ನೇ ಜಾಸ್ತಿ ನೀಡಿದೆ. ಎಲ್ಲರಿಗೂ ಹೊಸ ಹಣಕಾಸು ವರ್ಷದ ಶುಭಾಶಯಗಳು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.